ಗೋವು ಅಂತ ಹೇಳಿದ್ರೆ ಹಿಂದೂ, ಗೋವು ಅಂತ ಹೇಳಿದ್ರೆ ಭಾರತ, ಬೇಕು ಅಂತ ಅದನ್ನು ಕಡಿಬೇಕು ಅಂತ ಇವತ್ತು ಕಡಿಯಲಾಗುತ್ತೆ ಅಂತ. ಅವ್ರನ್ನ ಹತ್ಯೆ ಮಾಡಿದ್ದು ಒಂದೇ ಒಂದು ಕಾರಣಕ್ಕೆ, ಅವ್ರು ಹಿಂದೂ ಮತ್ತು ಭಾರತೀಯ ಅನ್ನೋ ಕಾರಣಕ್ಕೋಸ್ಕರ. ಸಹಿತ ಹಿಂದೂಗಳಾಗಿರ್ತಕ್ಕಂಥವ್ರು ನೀವು ಅದನ್ನು ಆರಾಧಿಸ್ತೀರಿ ಅಂತಲೇ ಇವತ್ತು ಹತ್ಯೆ ನಡೆಯುತ್ತೆ. ಸಾಂಕೇತಿಕವಾಗಿ ಬಕ್ರೀದ್ ದಿನಾನೇ ಎಸ್ ಆರ್ ಲೀಲಾ ಅವ್ರು ಸ್ವಲ್ಪ ಸಂಕೋಚದಿಂದ ಪೀಸ್ ಲವರ್ ಅಂತೆಲ್ಲ ಹೇಳಿದ್ದಾರೆ ಒಂದ್ಸಲಿ. ಯಾವ ಸಂಕೋಚ ಇಲ್ಲದೆ ಹೇಳ್ತೀನಿ, ಸಾಂಕೇತಿಕವಾಗಿ ಇವತ್ತು ಬಕ್ರೀದ್ ದಿನಾನೇ ಈ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಯಾಕಂದ್ರೆ ಗೋವು ಅಂತ ಹೇಳಿದ್ರೆ ಹಿಂದೂ, ಗೋವು ಅಂತ ಹೇಳಿದ್ರೆ ಭಾರತ, ಬೇಕು ಅಂತ ಅದನ್ನು ಕಡಿಬೇಕು ಅಂತ ಇವತ್ತು ಕಡಿಯಲಾಗುತ್ತೆ ಅಂತಲೇ. ಯಾಕಂದ್ರೆ ಮಾಂಸಕ್ಕೆ ಗೋವೇ ಬೇಕು ಅಂತೇನಿಲ್ಲ, ಮಾಂಸಕ್ಕೆ ಇನ್ನೂ ಅನೇಕ ಪ್ರಾಣಿಗಳಿದಾವೆ ಅಂತಲೇ. ಯಾವ್ದು ಮನುಷ್ಯನ ಬದುಕಿನಲ್ಲಿ ಕೃತಜ್ಞತೆಯ ಭಾವವನ್ನು ನಿರ್ಮಾಣ ಮಾಡಿಲ್ವೋ ಅಂತ ಇನ್ನೂ ಅನೇಕ ಸಂಗತಿಗಳು ಮಾಂಸಕ್ಕೆ ಅದೇ ಜನಗಳು ಉಪಯೋಗಿಸ್ತಾರೆ ಒಂದ್ಸಲ. ಆದ್ರೆ ಬೇಕು ಅಂತ ಗೋವನ್ನು ಹತ್ಯೆ ಮಾಡ್ತಾರೆ. ಯಾಕಂದ್ರೆ ಗೋವು ಅನ್ನೋದು ಭಾರತ, ಗೋವು ಅನ್ನೋದು ಹಿಂದೂ, ಅದಕ್ಕೆ ಗೋವು ಅನ್ನೋದು ಪ್ರಾಣಿ ಅಲ್ಲ. ಆಪರೇಷನ್ ಸಿಂಧೂರ್ನಲ್ಲಿ ಇಪ್ಪತ್ತೇಳು ಜನ ಏನ್ ಸತ್ರು, ಸಾಯಿಸ್ಲಾಯ್ತು, ಹತ್ಯೆ ಮಾಡ್ಲಾಯ್ತು. ಅವ್ರನ್ನ ಹತ್ಯೆ ಮಾಡಿದ್ದು ಒಂದೇ ಒಂದು ಕಾರಣಕ್ಕೆ, ಅವ್ರು ಹಿಂದೂ ಮತ್ತು ಭಾರತೀಯ ಅನ್ನೋ ಕಾರಣಕ್ಕೋಸ್ಕರ. ಹುಡುಕಿ ಹುಡುಕಿ ಹೆಸರು ಕೇಳಿದ್ರು. ಹೆಸರಿನಲ್ಲಿ ಸಂಶಯ ಬಂದ್ರೆ ಕಲಿಮಾದ ಪಠಣ ಮಾಡಿ ಅಂತ ಹೇಳಿದ್ರು. ಕಲಿಮಾ ಪಠಣದಲ್ಲೂ ಅಕಸ್ಮಾತ್ ಮೋಸ ಮಾಡ್ತಾರೆ ಅಂತ ಅಂಗಗಳನ್ನ ಪರೀಕ್ಷೆ ಮಾಡಿ ಅವ್ರನ್ನ ಕೊಲ್ಲಾಯ್ತು. ವೈ ದೇವರ್ ಹಿಂದೂಸ್ ಅಂತ. ಅವ್ರು ಹಿಂದೂ ಅನ್ನೋ ಕಾರಣಕ್ಕೋಸ್ಕರ ಹತ್ಯೆ ಆಯ್ತು. ಹಾಗೆ ಗೋವು ಹತ್ಯೆ ಆಗೋದು ಮಾಂಸ ಅಂತಲ್ಲ. ತುಂಬಾ ಜನ ತರ್ಕ ಇಡ್ತಾರೆ ನಮ್ಮವರು ಗೊತ್ತಿರ್ತಕ್ಕಂಥವ್ರು, ಇಲ್ಲ ಅದು ಸ್ವಲ್ಪ ಚೀಪ್ ಅಂತ ಅನ್ಸಲೆ. ನನಗೆ ಗೊತ್ತಿಲ್ಲ, ಮಾರ್ಕೆಟ್ ಗೊತ್ತಿಲ್ಲ, ಮಾರ್ಕೆಟ್ ಗೊತ್ತಿರ್ತಕ್ಕಂಥವ್ರಿಗೆ ಅದು ಗೊತ್ತಿರುತ್ತೆ, ಅದು ಚೀಪ್ ಅಲ್ಲ ಅನ್ಸತ್ತೆ. ತಿಳ್ಕೊಂಡು ಅನೇಕರ ಹತ್ರ ಕೇಳಿ ಹೇಳ್ತೀನಿ, ಅದು ಚೀಪ್ ಅಲ್ಲ, ಅದಕ್ಕಿಂತ ಚೀಪ್ ಆಗಿರ್ತಕ್ಕಂಥದ್ದಿದೆ. ಹಾಗಾದ್ರೆ ಗೋ ಅನ್ನೋ ಸಂಹಾರ ಯಾಕೆ ನಡೆಯುತ್ತೆ? ನೀವು ಇಲ್ಲಿ ಕೂತ್ಕೊಂಡಿರ್ತಕ್ಕಂಥವ್ರು ಹಿಂದೂಗಳು, ಬೈ ಬರ್ತ್ ಬೈ ಪ್ರಾಕ್ಟೀಸ್ ಹಿಂದೂಗಳು ಅಥವಾ ಬೈ ಫೈತ್ ಹಿಂದೂಗಳಾಗಿರ್ತಕ್ಕಂಥವ್ರು, ನೀವು ಅದನ್ನ ಆರಾಧಿಸ್ತೀರಿ ಅಂತಲೇ ಇವತ್ತು ಹತ್ಯೆ ನಡೆಯುತ್ತೆ ಅನ್ಸತ್ತೆ. ಬೇರೆ ಯಾವುದೇ ಕಾರಣಕ್ಕಲ್ಲ, ಅದು ರುಚಿಯಾಗಿರುತ್ತೆ, ಅದು ಚೀಪಾಗಿ ಸಿಗುತ್ತೆ, ಅದು ಎಲ್ಲಂದ್ರಲ್ಲಿ ಸಿಗುತ್ತೆ ಅಂತಲ್ಲ, ನೀವು ಆರಾಧನೆ ಮಾಡ್ತೀರಿ ಅಂತ ಹತ್ಯೆ ನಡೆಯುತ್ತೆ ಅನ್ಸಲ್ಲ. ಅದನ್ನ ರಕ್ಷಣೆ ಮಾಡಕ್ಕೆ ಅಂತ ಹೊರಟಾಗ ಎಲ್ಲೆಲ್ಲಿ ಕಡಿಯುತ್ತೆ ಅನ್ನೋದನ್ನ ಅಳಲ್ ಮಳಲಿ ಅವ್ರು ಹೇಳಿದ್ರು. ಅಕಸ್ಮಾತ್ ತಿಳ್ಕೊಳ್ಬೇಕು ಅಂತ ಆಸಕ್ತಿ ಇದ್ರೆ ಪುನೀತ್ ಕೆರೆಹಳ್ಳಿ ಅವ್ರ ಹತ್ರ ಕೇಳಿ, ಇನ್ನೂ ನಾಲ್ಕಾರು ಜನ ಕಾರ್ಯಕರ್ತರು ಇದ್ದಾರೆ, ಏಕದಮ್ ಬಾಯಿಗೆ ನನಗೆ ಹೆಸರು ಬರ್ತಾ ಇಲ್ಲ, ಕ್ಷಮಿಸಿ ಒಂದ್ಸಲ, ಅಂತವ್ರ ಹತ್ರ ಕೇಳಿ ಒಂದ್ಸಲ. ಹೀಗೆ ಆ ಥರದ ಎಲ್ಲ ಗೋಪ್ರೇಮಿಗಳು ನಾವ್ ಇವತ್ತಿಲ್ಲಿ ಸೇರಿದೀವಿ ಒಂದ್ಸಲಿ.